ಮುಂಬರುವ ರೈಸಿಂಗ್ ಸ್ಟಾರ್ ಏಷ್ಯಾ ಕಪ್ ಪಂದ್ಯ ಮುಂದಿನ ವಾರ ನಡೆಯಲಿದೆ. ನವೆಂಬರ್ 14ರಿಂದ ನವೆಂಬರ್ 23ರವರೆಗೆ ಕತಾರ್ನಲ್ಲಿ ಪಂದ್ಯ ನಡೆಯಲಿದೆ. ಇದಕ್ಕೆ ಭಾರತ ಎ ತಂಡವನ್ನು ಆಯ್ಕೆ ಮಾಡಲಾಗಿದ್ದು, wicket keeper batter Jitesh Sharma ಅವರನ್ನು ನಾಯಕರನ್ನಾಗಿ ನೇಮಿಸಲಾಗಿದೆ. ನಮನ್ ಧೀರ್ ಅವರನ್ನು ಉಪನಾಯಕನನ್ನಾಗಿ ನೇಮಿಸಲಾಗಿದ್ದು, ಐಪಿಎಲ್ ಯುವ ಸ್ಟಾರ್ಗಳಿಗೆ ಅವಕಾಶ ನೀಡಲಾಗಿದೆ. ಕನ್ನಡಿಗ ವಿಜಯ್ ಕುಮಾರ್ ವೈಶಾಖ್ ತಂಡದಲ್ಲಿದ್ದಾರೆ. ಸದ್ಯ ಆಸ್ಟ್ರೇಲಿಯಾದಲ್ಲಿ ಟಿ20 ಸರಣಿ ಆಡುತ್ತಿರುವ ಜಿತೇಶ್ ಶರ್ಮಾ ಅವರನ್ನು ತಂಡವನ್ನು ಮುನ್ನಡೆಸಲಿದ್ದಾರೆ. 15ರ ಹರೆಯದ ವೈಭವ್ ಸೂರ್ಯವಂಶಿ, ಪಂಜಾಬ್ ಕಿಂಗ್ಸ್ ತಂಡದ ಆರಂಭಿಕ ಆಟಗಾರ ಪ್ರಿಯಾಂಶ್ ಆರ್ಯ ಆರಂಭಿಕ ಆಟಗಾರರಾಗಿದ್ದಾರೆ. ನೆಹಾಲ್ ವಧೇರಾ, ನಮನ್ ಧೀರ್, ಸೂರ್ಯಾಂಶ್ ಶೆಡ್ಗೆ, ರಮಣ್ದೀಪ್ ಸಿಂಗ್, ಅಶುತೋಷ್ ಶರ್ಮಾ ತಂಡದ ಮಧ್ಯಮ ಕ್ರಮಾಂಕದಲ್ಲಿದ್ದಾರೆ. ಅಭಿಷೇಕ್ ಪೊರೆಲ್ ತಂಡದ ಬ್ಯಾಟರ್ ಕೀಪರ್ ಆಗಿದ್ದಾರೆ. ಗುರ್ಜಪ್ನೀತ್ ಸಿಂಗ್, ಯಶ್ ಠಾಕೂರ್, ವೈಶಾಖ್ ವಿಜಯ್ ಕುಮಾರ್, ಯದ್ವೀರ್ ಸಿಂಗ್ ಚರಕ್ ವೇಗದ ಬೌಲರ್ಗಳಾಗಿದ್ದರೆ, ಸುಯಶ್ ಶರ್ಮಾ ಮತ್ತು ಹರ್ಷ ದುಬೆ ಸ್ಪಿನ್ನರ್ಗಳಾಗಿದ್ದಾರೆ. ಬಿಸಿಸಿಐ ನಾಲ್ವರು ಆಟಗಾರರನ್ನು ಮೀಸಲು ಆಟಗಾರರನ್ನಾಗಿ ಆಯ್ಕೆ ಮಾಡಿದೆ. ಅವರೆಂದರೆ ಗುರ್ನೂರ್ ಸಿಂಗ್ ಬ್ರಾರ್, ಕುಮಾರ್ ಕುಶಾಗ್ರ, ತನುಷ್ ಕೋಟ್ಯಾನ್, ಸಮೀರ್ ರಿಜ್ವಿ ಮತ್ತು ಶೇಖ್ ರಶೀದ್. ಭಾರತ ಬಿ ಗುಂಪಿನಲ್ಲಿ ಸ್ಥಾನ ಪಡೆದಿದ್ದು, ಒಮಾನ್, ಯುಎಇ ಮತ್ತು ಪಾಕಿಸ್ಥಾನ ತಂಡಗಳು ಈ ಗುಂಪಿನಲ್ಲಿದೆ.